ನೀನ್ ಏನ್ ಮಾಡ್ತಿದ್ಯಾ ನಿಂಗ್ ಗೊತ್ತಾ? ನಿಂಗ್ ಬಂದಿದ್ದೆ ಕ ಮುಖ ಮುಚ್ಕೊಂಡಿದ್ಯಾ ಅಂತ.
ನಾಣ ನಿಂದ ಇದು ಇದು ಲುಂಗಿ.
ಹಾ, ನಂದು.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲೈವ್ ವಿಚಾರಗಳಿಗೆ ಸ್ವಾಗತ. ಮತ್ತೆ ಮಂಚದ ಕೆಳಗಡೆ ಮಲ್ಕೊಂಡು ಸಿಕ್ಕಾಕೊಂಡ ರಕ್ಷಿತಾ, ಮತ್ತೊಂದ್ಸಲ ಲುಂಗಿ ಕಟ್ಟಿದ captain gilli. ಬೆಡ್ರೂಮ್ ಅಲ್ಲಿ ರಾಶಿಕ್ ಅವರು ಧನು ಮತ್ತೆ ಸ್ಪಂದನ ಅವ್ರ ಜೊತೆ ಸುದೀಪ್ ಸರ್ ಕೊಡುವಂತಹ ಲೆಟರ್ ಬಗ್ಗೆ ಡಿಸ್ಕಷನ್ ಮಾಡಿರೋ ತಪ್ಪಿಗೆ ರಕ್ಷಿತ್ ಅವರು ಕ್ಷಮೆ ಕೇಳ್ತಿದ್ದಾರೆ. ಅದೇ ರೀತಿ ಚಿಕ್ಕದಾಗಿ ರಘು ಅವರು ಲುಂಗಿಗೋಸ್ಕರ ಗಲಾಟೆ ಮಾಡ್ತಿದ್ದಾರೆ. ಪ್ರತಿಯೊಂದು ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿದ ವಿಡಿಯೋ ಕೊನೆವರೆಗೂ ನೋಡಿ. ಅಟ್ಲೀಸ್ಟ್ ಟೂ ಹಂಡ್ರೆಡ್ likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ನಿಜ ಆ ಒಂದು ಸೀನು ಸಖತ್ ಕಾಮಿಡಿ ಅನ್ಸುತ್ತೆ. ರಕ್ಷಿತ್ ಅವರು ನೈಟ್ ಎಲ್ಲ ತುಂಬಾ ಲೇಟಾಗಿ ಮಲ್ಕೊಂತಾರೆ. Almost one o'clock, two o'clock, three o'clock ಆಗ್ಬಿಡುತ್ತೆ. ಆ ಒಂದು ರೀಸನ್ ಇಂದ ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಏನೋ ಕೆಲಸ ಮಾಡ್ಬಿಡ್ತಾರೆ. ಆ ಕಿಚನ್ ಅಲ್ಲಿ ಚಪಾತಿಗಳು, ದೋಸೆಗಳು ಅದೆಲ್ಲ ಮಾಡ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಬಿಡ್ತಾರೆ. ಮಧ್ಯಾಹ್ನ ಆಗಿದ ತಕ್ಷಣ ಯಾವುದೇ ರೀತಿ ಒಂದು ಟಾಸ್ಕ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಕಳ್ತನವಾಗಿ ಮಲ್ಕೊಳೋದಕ್ಕೆ ಬಾತ್ರೂಮಲ್ಲೂ ಇಲ್ಲ ಅಂತ ಹೇಳಿದ್ರೆ ಬೆಡ್ ಕೆಳಗಡೆ ಈ ತರ ಮಲ್ಕೊಂಡು ಸಿಕ್ಕಾಕೊಂತ ಇರ್ತಾರೆ. ಇವತ್ತು ಅದೇ ಆಗಿದೆ. ಆ ಒಂದು ಬೆಡ್ರೂಮ್ ಅಲ್ಲಿ ರಾಶಿಕ್ ಅವರು ಇದ್ದಾರೆ, ಸ್ಪಂದನ ಅವರು, ಧನು ಅವರು. ಅವರು ಯಾವುದೋ ಒಂದು ವಿಚಾರದ ಬಗ್ಗೆ ಡಿಸ್ಕಷನ್ ಮಾಡ್ಕೊಂತಿದ್ದಾರೆ. ಅವ್ರಿಗೆ ಗೊತ್ತಿಲ್ದಿರ ಬಟ್ಟೆಗಳನ್ನ ಸೈಡ್ಗೆ ತೆಗೆದ್ಬಿಟ್ಟು ಆ ಮಂಚದ ಕೆಳಗಡೆ ಹೋಗ್ಬಿಟ್ಟು ದುಡ್ಕೊಂಡು ನಿದ್ದೆ ಮಾಡ್ತಾ ಅವ್ರೆ. ಅಲ್ಲಿ ಕೂತಿರುವಂತಹ ಮೂರ್ ಜನ ಕಣ್ ತಪ್ಪಿಸಿ ಮಲ್ಕೊಂಡ್ರು. ಆದ್ರೆ ನಾಲ್ಕನೇ ಕಣ್ಣು ಐತಲ್ಲ ಬಿಗ್ ಬಾಸ್ ಅವ್ರ ಕಣ್ಣು, ಅದನ್ನ ತಪ್ಸೋದಕ್ಕಾಗುತ್ತಾ? ಅವ್ರ ಸ್ಟೈಲಲ್ಲಿ ಒಂದು ಸೈರನ್ ಆಗ್ಬಿಟ್ಟು ರಕ್ಷಿತ್ ಅವ್ರು ಮಲಗಿದ್ದಾರೆ ಎಬ್ಸ್ರಪ್ಪ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಕೊಡ್ತಾರೆ. ಅನೌನ್ಸ್ಮೆಂಟ್ ಬಂದ್ಮೇಲೆ ಆ ಕಡೆ ಗಿಲ್ಲಿ ಅವರು ಬಾ ಶಿಕ್ಷೆ ಐತೆ ನಿಂಗೆ ಅಂತ ಕರೀತಾರೆ. ಸರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಎದ್ದು ಕೂತ್ಕೊಂಡ್ಬಿಟ್ಟು ಮತ್ತೆ ಆ ಕಡೆ ಈ ಕಡೆ ನೋಡಿಬಿಟ್ಟು ಮಲ್ಕೊಳಕ್ ಹೋಗ್ತಾರೆ. ಆಗ ಸ್ಪಂದನ ಅವರು ಏನ್ ಮಾಡ್ತಿದ್ಯಾ ರಕ್ಷಿತಾ, ನಿಂಗೆ ಅರ್ಥ ಆಗ್ತಿದ್ಯಾ? ಅನೌನ್ಸ್ಮೆಂಟ್ ಬಂದ್ಮೇಲೆ ಕೂಡ ಮತ್ತೆ ಅದೇ ಕೆಲಸ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಹೇಳ್ತಾರೆ. ರಘು ಅವರು, ಕಾವ್ಯ ಅವರು, ಗಿಲ್ಲಿ ಅವರು ಆ ಒಂದು ಹಾಲಲ್ಲಿ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಕರೆದ್ಬಿಟ್ಟು ಕ್ಯಾಮ್ರಾಗೆ ಕ್ಷಮಾಪಣೆ ಕೇಳಿಸ್ತಾರೆ. ಆ ಕ್ಷಮಾಪಣೆ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿರುತ್ತೆ, ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಇರುತ್ತೆ. ಸೊ ಅದನ್ನೇ ಇಲ್ಲಿ ರಿಪೀಟ್ ಮಾಡಿಸ್ತಾರೆ. ಹದಿಮೂರು ವಾರದಿಂದ ಈ ಮನೆಯಲ್ಲಿ ಇದ್ದೀನಿ, ತುಂಬಾ ಜನ ನನಗೆ ಓಟಾಗಿ ಗೆಲ್ಲಿಸ್ತಿದ್ರ. ಸೊ ಇಲ್ಲಿವರೆಗೂ ಇದ್ದು ಹದಿಮೂರು ವಾರದಿಂದ ನಾನು ಮೈಕ್ ಹಾಕೊಳ್ಳೋದೇ ಕಲ್ತ್ಕೊಂಡಿಲ್ಲ, ಇನ್ಮೇಲೆ ಯಾರು ನನಗೆ ಓಟ್ ಹಾಕ್ಬಿಟ್ಟು ಗೆಲ್ಸಕ್ ಹೋಗ್ಬೇಡಿ ಅಂತ ಕೇಳಬೇಕು. ಆ ಕ್ಷಮಾಪಣೆ ಕೇಳೋದು ರಕ್ಷಿತ್ ಅವರು ಅವರೊಂದು ಸ್ಟೈಲಲ್ಲಿ ಮುದ್ದಾಗಿ ಕೇಳ್ತಾರೆ ಕ್ಯಾಮ್ರಾ ಮುಂದೆ. ಈ ಪ್ರಸಂಗ ಆಗಿದ ತಕ್ಷಣ ಕಾವ್ಯವರು ಗಿಲ್ಲಿ ಅವ್ರನ್ನ ಕೇಳ್ತಾರೆ, ಯಾರ್ದೋ ಗಿಲ್ಲಿ ಲುಂಗಿ ಅಂತ. ಗಿಲ್ಲಿ ಅವರು ಆಗ ರಘು ಅಣ್ಣ ಹೊಡೆದು, ರಘು ಅಣ್ಣ ನಿಂದೆ ಅಲ್ಲ ಇದು ಅಂತಾರೆ. ರಘು ಅಣ್ಣ ಕೂಡ ಹ್ಞೂ ಅಂದ್ ನಂದೇ ಅಂತಾರೆ. ಮತ್ತೆ ಅದಾದ್ಮೇಲೆ ಸ್ವಲ್ಪ ಹೊತ್ತಿಗೆ ಇವ್ರು ಹೇಳಲ್ಲ ಕೇಳಲ್ಲ, ಏನಂದ್ರೆ ತಗೊಂಡ್ಬಿಡ್ತಾನೆ, ಯಾರೋ ನಿನ್ಗೆ ತಗೊಂಡ ಕೇಳಿದ್ದು ಅಂತ ಕೇಳಿದಾಗ, ನಂಗೆ ಹೋದ್ ವಾರ ಸೂರಜ್ ಅವ್ರು ಕೊಟ್ಟಿದ್ದಣೋ ಕ್ಯಾಪ್ಟನ್ ಆಗಿದ್ದಾಗ ನೀನೆಲ್ಲ ಕೊಟ್ಟಿದ್ದು ನಿಂದೆ ಅಂತ ಇವಾಗ ಗೊತ್ತಾಯ್ತು ನನ್ಗಂತ ಅವ್ರು ಹೇಳ್ತಾರೆ. ಈ ಮಾತು ಮಾತಾಡ್ತಾ ಮಾತಾಡ್ತಾ ರಕ್ಷಿತಾ ಶೆಟ್ಟಿ ಅವ್ರು ಬಂದ್ಬಿಟ್ಟು ಪಕ್ಕದಲ್ಲಿ ಕೂತ್ಕೊಂತಾರೆ. ರಕ್ಷಿತಾ ಹೋಗ್ಬಿಟ್ಟು ಸ್ವಲ್ಪ ಅನ್ನ ಹಾಕೊಂಬರೋಕ್ ತಟ್ಟೆಗಂತಾರೆ. ಅವ್ರ ಪಾಪ ರಘು ಅಣ್ಣ ನಿಂಗೂ ಬೇಕಂತ ಕೇಳ್ತಾರೆ, ಬೇಡ ಅಂತಾರೆ. ಮತ್ತೆ ಗಿಲ್ಲಿ ಅವ್ರಿಗೆ ತಟ್ಟೆಲಿ ಅನ್ನ ಹಾಕೊಂಬಂದ್ ಕೊಡ್ತಾರೆ. ನೋಡ್ಕೋ ಇವೆಲ್ಲ ನೀನ್ ಗಿಲ್ಲಿಗೆ ಮಾಡಕ್ ಹೋಗ್ಬೇಡ, ರೈಸ್ ಹಾಕೊಂಬಂದೆ ಇವಾಗ ನೋಡ್ಕೋ ವಾಟರ್ ತಗೊಂಬ ಅಂತ ಹೇಳ್ತಾನೆ. ಅವ್ನಿಗೇನು ನೀನು ಸಪೋರ್ಟ್ ಮಾಡಕ್ ಹೋಗ್ಬೇಡ ಅಂತ ಹೇಳ್ಬಿಟ್ಟು ರಕ್ಷಿತ್ ಅವ್ರಿಗೆ ರಘು ಅಣ್ಣವ್ರು ಹೇಳ್ತಾರೆ. ರಕ್ಷಿತ್ ಅವ್ರು ಕೇಳ್ತಾರ, ಇಡೀ ಮನೆಯಲ್ಲಿ ಯಾರ ಬಗ್ಗೆ ಏನ್ ಹೇಳಿದ್ರು ಕೇಳ್ತಾರೆ, ಆದ್ರೆ ಗಿಲ್ಲಿ ಬಗ್ಗೆ ಅವ್ರು ಸಪೋರ್ಟ್ ಮಾಡಬೇಡ, ಅವ್ನ ಜೊತೆ ಇರಬೇಡ ಅಂತ ಯಾರು ಹೇಳಿದ್ರು ಕೇಳಲ್ಲ. ಈಗ ಕ್ಯಾಮ್ರಾಮನ್ ಅವರು ಕ್ಯಾಮ್ರಾನ ಆ ಕಡೆ ಬೆಡ್ರೂಮ್ ಕಡೆ ಟರ್ನ್ ಮಾಡ್ತಾರೆ. ಸೊ ಅಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಡಿಸ್ಕಷನ್ ಆಗ್ತಾ ಇರುತ್ತೆ. ಧನುಷ್ ಅವ್ರು ಇದ್ಕೊಂಡು ನ್ಯೂ ಇಯರ್ ಇಲ್ಲಿ ಸೆಲೆಬ್ರೇಷನ್ ಆಗುತ್ತಾ ಏನೋ ಡೌಟ್ ಇದೆಯಲ್ಲ, ಇಲ್ಲ ಆಗಬಹುದು.
ಮೊನ್ನೆ ಕ್ರಿಸ್ಮಸ್ ಕೂಡ ಸೆಲೆಬ್ರೇಷನ್ ಮಾಡೋದು, ನ್ಯೂ ಇಯರ್ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಅವರು ಒಂದು ಒಪಿನಿಯನ್ ಶೇರ್ ಮಾಡ್ಕೊಂತಾರೆ. ಆಗ ಆ ಕಡೆಯಿಂದ ಮಲಗಿರುವಂತಹ ರಾಶಿಕಾ ಅವರು, ನೀವೆಲ್ಲ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ವೇಟ್ ಮಾಡ್ತಿದ್ದೀರಾ, ನಾನು ಸುದೀಪ್ ಸರ್ ಕಳಿಸುವಂತಹ ಲೆಟರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಈ ಕಡೆಯಿಂದ ಧನು ಅವರು, ಸರ್ ಏನಾದರೂ ಸುದೀಪ್ ಸರ್ ಏನಾದರೂ ಈ ವಾರದಲ್ಲಿ ಕೂಡ ಬ್ಯುಸಿ ಇದ್ರೆ ಯಾವುದಾದ್ರೂ ಮಾರ್ಕ್ ಮೂವಿ ಪ್ರಮೋಷನಲ್ಲೋ ಮತ್ತೆ ಏನಾದರೂ ಬೇರೆ ಒಂದು ಶೂಟಿಂಗಲ್ಲಿ ಇದ್ರೆ ಏನು ಮಾಡೋದು ಅಂತ ಕೇಳಿದಾಗ ರಾಶಿಕಾ ಅವ್ರು ಇಲ್ಲ ಇಲ್ಲ, ಏನಾದರೂ ಆಗಲಿ ನಮಗೋಸ್ಕರ ಒಂದು ಲೈನ್ ಆದರೂ ನಮ್ಮ ಆಟದ ಬಗ್ಗೆ ಇಂಟು ಕೊಟ್ಟೇ ಕೊಡ್ತಾರೆ ಸುದೀಪ್ ಸರು, ನಾನು ಪ್ರತಿ ಸಲ ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಆ ಕಡೆಯಿಂದ ಸ್ಪಂದನ ಅವರು, ನೋಡುದನು ಎಷ್ಟು ಚೆನ್ನಾಗಿ ಫಾಲೋ ಮಾಡಿದಳೋ, ಎಷ್ಟೆಲ್ಲ ನೀಟಾಗಿ ನೋಡ್ಕೊಂಡ್ ಬಂದಿದ್ದಳು ಸೀಸನ್ಸ್ ಎಲ್ಲ ಅಂದಾಗ ರಾಶಿಕಾ ಅವರು, ಇಲ್ಲ ನಾನು ಸೀಸನ್ಸ್ ಎಲ್ಲ ನೋಡಿಲ್ಲ, ಅದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಅಲ್ಲೂ ಇಲ್ಲೂ ಬರುತ್ತಲ್ಲ, ಸೊ ಅವಾಗ ಮಾತ್ರ ನೋಡಿದ್ದೀನಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಹೊಸ ವರ್ಷಕ್ಕೆ ಸುದೀಪ್ ಸರ್ ಬರ್ತಾರಾ, ಬಂದ್ಬಿಟ್ಟು ಇವ್ರಿಗೆಲ್ಲ ಒಂದು ಅವ್ರ ಆಟದ ಬಗ್ಗೆ ಹಿಂಟ್ಸ್ ಕೊಡ್ತಾರಾ ಲೆಟರ್ ಮುಖಾಂತರ? ಸಪೋಸ್ ಏನಾದ್ರೂ ನಿಮ್ಗೆ ಮನೇಲಿರೋರ್ಗೆ ಯಾವ್ದಾದ್ರು ಒಂದು ಲೆಟರ್ ಕೊಡಬಹುದು ಅಂತ ಒಂದು ಆಪ್ಷನ್ ಕೊಟ್ಟಾಗ ನೀವು ಯಾರಿಗೆ ಬರೀತೀರಾ, ಏನು ಬರೀತೀರಾ ಲೆಟರ್ ಅಲ್ಲಿ? ಸೊ ಯಾವ ರೀತಿ ಹಿಂಟ್ ಕೊಡ್ತೀರಾ, ಇಲ್ಲ ಅಂತ ಹೇಳಿದ್ರೆ ಏನಾದ್ರೂ ಕಿವಿ ಮಾತು ಹೇಳ್ತೀರಾ? ದಯವಿಟ್ಟು ನಿಮ್ಮ ಮನಸ್ಸಿಗೆ ಯಾರ ಬಗ್ಗೆ ಯಾರು ಕಳಿಸ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾವು ವಿಚಾರ. ಇದೇ ರೀತಿ ಲೈವ್ ವಿಚಾರಗಳಿಗೋಸ್ಕರ, ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಅಂಡ್ ಕುತೂಹಲ ವಿಚಾರಗಳಿಗೋಸ್ಕರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ, ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮುಂದೆ ಮತ್ತೊಂದು ಲೈವ್ ವಿಚಾರದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.